Hi hello friends, welcome back to my YouTube channel. ನಾನಿವತ್ತು ಸೇವನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಏನು ಹಾಕಿದ್ದೀನಪ್ಪ ಸ್ಪೆಷಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೀವು ತಿಂತಾಯಿದ್ರೆ ಕರ್ಮ್ ಕರ್ಮ್ ಅಂತ ಅನ್ನಬೇಕು, ಆ ಥರ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ನಾನು ಯಾವುದೇ ಥರ ಹೊಸ ವಿಡಿಯೋ ಆದರೂ ಫಸ್ಟ್ ನೀವೇ ನೋಡ್ಬೋದು. ಬನ್ನಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಹಿಟ್ಟು ಎಣ್ಣೆ ಎಲ್ಲನೂ ಜಳ್ಳಿ ಎಲ್ಲನೂ ಸೋಸ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ. ಏನಪ್ಪ ಒಂದು ಹಾಫ್ ಕೆ ಜಿ ಹಿಟ್ಟು ತೊಗೊಂಡಿದ್ದೀನಿ ಕಡಲೆ ಹಿಟ್ಟು, ಮತ್ತು ಒಲೆ ಮೇಲೆ ಮಾಡೋಕ್ಕೆ ಒಲೆ ಕೂಡ ತೊಗೊಂಡಿದ್ದೀನಿ. ಮತ್ತು ಕಡಲೆ ಹಿಟ್ಟನ್ನ ಜಡ್ಲಿ ಮಾಡ್ಕೋತಾ ಇದ್ದೀನಿ, ಯಾಕೆಂದರೆ ಒಳಗಡೆ ಏನಾದರೂ ಗಂಟು ಗಂಟಿದ್ರೆ ಅದು ಕ್ಲಿಯರ್ ಆಗುತ್ತೆ ಅಂತ. ಮತ್ತು ಹೇಗೆ ಮಾಡೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಕಡಲೆ ಹಿಟ್ಟಲ್ಲಿ ಎರಡು ಚಮಚ ನಾನು ಖಾರ ಹಾಕೋತಾ ಇದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋತಾ ಇದ್ದೀನಿ, ಮತ್ತು ಸ್ವಲ್ಪ ಅಡುಗೆ ಎಣ್ಣೆ ಕೂಡ ಹಾಕೋತಾ ಇದ್ದೀನಿ ನೋಡಿ. ಮತ್ತು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಿಧಾನಕ್ಕೆ ಹಿಟ್ಟನ್ನ ನಾವು ಕೈಗಳಿಂದ ಕಲಿಸ್ಕೋಬೇಕು. ಯಾಕೆಂದರೆ ಎಲ್ಲನೂ ಒಮ್ಮೆ ಸತಿ ನೀರು ಹಾಕಿದರೆ ಅದು ಹಿಟ್ಟನ್ನ ತೆಳುವಾಗಿರ್ಬೋದು, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇರಬೇಕು. ಯಾಕಪ್ಪ ಆ ಥರ ಹೇಳೋದು ಅಂದರೆ, ಏನು ಸಡನ್ನಾಗಿ ಎಲ್ಲ ನೀರು ಹಾಕ್ಬಿಟ್ರೆ ತೆಳು ಆಗೋ ಸಾಧ್ಯತೆ ಇರುತ್ತೆ. ನಾವು ಸೇವೆ ಹಾಕೋಕ್ಕೆ ಯಾವ ಥರ ಹಿಟ್ಟು ಬೇಕು ಅದೇ ಥರ ಹಿಟ್ಟನ್ನ ಕಲಿಸ್ಕೋಬೇಕು. ಇದರಲ್ಲಿ
ಇದರಲ್ಲಿ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಸೇವ. ನೋಡಿ, ಹಿಟ್ಟನ್ನ ಈ ರೀತಿ ಕಲಿಸ್ಕೊಂಡು ಇಟ್ಟಿದ್ದೀವಿ. ಇವಾಗ ಇದರಲ್ಲಿ ಏನು ಹಾಕಬೇಕಪ್ಪ ಅಂದರೆ ಸ್ವಲ್ಪ ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಶೇವಾ ಕರಿಯೋಕ್ಕೆ ಅಂತ ಒಲೆ ಹಚ್ಚಿದ್ದೀನಿ. ಮತ್ತು ಇವಾಗ ಆಲ್ಮೋಸ್ಟ್ ಆಲ್ ಸೇವಾ ಹಾಕೋ ಚನ್ನಿ ಎಲ್ಲರ ಹತ್ರನೇ ಇರುತ್ತೆ. ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ಹಾಕ್ಕೊಂಡು ಇದೇ ಥರ ಎಣ್ಣೆ ಫುಲ್ ಕಾದ ನಂತರ ಅದರಲ್ಲಿ ಹಿಂಡಬೇಕು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಇದು ಎಣ್ಣೆಲೆ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಹೀಗೆ ಎಣ್ಣೆಲೆ ಫ್ರೈ ಮಾಡ್ಕೋಬೇಕು. ಮತ್ತು ನಾವು ಸೇವ ಹಾಕಿದ ತಕ್ಷಣ ಇದರಲ್ಲಿ ಚಮಚನ ತಿರುಗಿಸ್ಬಾರ್ದು, ಯಾಕೆಂದರೆ ಅದು ಚೆನ್ನಾಗಿ ಬರಲ್ಲ, ಒಡೆದೋಗುತ್ತೆ. ಸ್ವಲ್ಪ ಒಂದು ಎರಡು ನಿಮಿಷ ಆದಮೇಲೆ ಬಿಟ್ಬಿಡಬೇಕು. ಹೀಗೆ ನಾವು ಪದೇ ಪದೇ ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಒನ್ ಟೈಮ್ ತೆಗೆದುಬಿಟ್ಟು ಮತ್ತೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ನಮ್ಮ ಹತ್ರ ಇದಕ್ಕೆ ಏನಂತಾರಪ್ಪ ಅಂದರೆ ಚನ್ನಿ ಅಂತಲೇ ಕರೀತಾರೆ. ನಿಮ್ಮ ಕಡೆ ನೋಡಿದ್ರಲ್ಲ ಸೇವೆ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ, ನೀವು ಟ್ರೈ ಮಾಡಿ. ಇವಾಗ ತೊಗರಿಕಾಯಿ ಯಾವ
ಬೆಂಗಳೂರು ಕಡೆ ತೊಗರಿಕಾಯಿನ ಎಲ್ಲ ಸಾಂಬಾರು ಮಾಡಿಬಿಟ್ಟು ತಿಂತಾರೆ. ಆದರೆ ಉತ್ತರ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದ ಮಂದಿ ತೊಗರಿಕಾಯಿನೇ ಯಾವ ರೀತಿ ತಿಂತಾರೆ ಮತ್ತು ಸಾಂಬಾರು ಮಾಡ್ತಾರೆ ಅಂತ ಅನ್ಕೋತಾ ಇದ್ದೀರಾ? ಸಾಧ್ಯನೇ ಇಲ್ಲ. ನಮ್ಮ ಕಡೆ ತೊಗರಿಕಾಯಿನ ಸಾಂಬಾರು ಮಾಡೋದೇ ಇಲ್ಲ. ಇದು ಹೇಗೆ ತಿಂತಾರೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ಎಷ್ಟು ರುಚಿಯಾಗಿ ಬರುತ್ತೆ ಅಂತಂದರೆ ನೀವು ಏನಾದರೂ ನಮ್ಮ ಕಡೆ ಇದ್ರಂದರೆ ಗೊತ್ತಾಗುತ್ತೆ. ಉತ್ತರ ಕರ್ನಾಟಕದವ್ರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ. ತೊಗರಿಕಾಯಿನ ಯಾವ ರೀತಿ ಕುದಿಸ್ಬಿಟ್ಟು ತಿನ್ನೋದಂತ ತೋರಿಸ್ಕೊಡ್ತಾ ಇದ್ದೀನಿ.
ಇದು ನಾನು ಒಂದು ಕುಕ್ಕರ್ ತಗೊಂಡಿದ್ದೀನಿ. ಕುಕ್ಕರಲ್ಲಿ ನಮ್ಮ ಮನೇಲಿ ಫ್ರೆಶ್ ತಂದಿರೋದು ತೊಗರಿಕಾಯಿ ಹೊಲದಿಂದ ಕುಕ್ಕರಲ್ಲಿ ಹಾಕ್ಬಿಟ್ಟಿದ್ದೀನಿ. ಇವಾಗ ಇದು ಯಾರು ವಾಶ್ ಮಾಡೋದಿಲ್ಲ, ಇದು ಹಾಗೆ ಕುದಿಸ್ಬಿಟ್ಟು ತಿಂತಾರೆ. ಇವಾಗ ತೊಗರಿಕಾಯಿ ಜೊತೆಗೆ ಉಪ್ಪನ್ನ ಬೆರೆಸ್ಬಿಟ್ಟು ಇದಕ್ಕೆ ಇವಾಗ ಸ್ವಲ್ಪ ನೀರು ಕೂಡ ಹಾಕೋತಾ ಇದ್ದೀನಿ. ಎರಡು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕೆ ಅಂದರೆ ನಿಮ್ಮ ಹತ್ರ ಏನಾದರೂ ತೊಗರಿಕೆನ ತುಂಬ ಇದ್ದರೆ ತುಂಬ ನೀರು ಹಾಕ್ಕೊಳ್ಳಿ. ನಮ್ಮ ಹತ್ರ ಸ್ವಲ್ಪನೇ ತೊಗರಿಕಾಯಿ ಇತ್ತು, ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋತಾ ಇದ್ದೀನಿ. ಇವಾಗ ಇದು ಎರಡು ವಿಸಿಲ್ ಆದ ನಂತರ ಯಾವ ಥರ ಆಗುತ್ತೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಬನ್ನಿ. ತುಂಬ ತಿನ್ನೋಕ್ಕೆ ತುಂಬ ಇಂಟ್ರೆಸ್ಟ್ ಇರುತ್ತೆ, ತುಂಬ ರುಚಿಯಾಗಿ ಬರುತ್ತೆ. ಇದು ಎಲ್ಲರೂ ಕುಂತಾಗ ತಿನ್ನಬೇಕು, ಸಖತ್ತಾಗಿ ಟೇಸ್ಟಿ ಕೊಡುತ್ತೆ. ಯಾಕೆಂದರೆ ಇದರಲ್ಲಿ ಉಪ್ಪು ಬೆರೆಸಿದ್ವಲ್ಲ, ಇದ್ರ ಜೊತೆಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಎರಡು ವಿಜಿಲ್ ಆದ ನಂತರ ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ ಅಂತ. ಇದು ಒಲೆ ಮೇಲೆ ಕುದ್ರೆ ಸಖತ್ತಾಗಿರುತ್ತೆ ನೋಡಿ. ಆವಾಗಿನ ತೊಗರಿಕಾಯಿ ಹೇಗಿತ್ತು, ಇವಾಗ ಕುದ್ದ ನಂತರ ಯಾವ ಥರ ಆಗಿದೆ ಅಂತ ನೋಡಿ. ಸೂಪರಾಗಿ ಟೇಸ್ಟಿಯಾಗಿರುತ್ತೆ. ನಾವು ಇದು ಟೈಮ್ ಪಾಸ್ಗೆ ಅಂತ ತಿನ್ನೋದಕ್ಕೆ ಇದೇ ಥರ ಕುದಿಸಿಬಿಟ್ಟು ತಿಂತೀವಿ. ಹೊರಗಡೆ ಯಾವುದೋ ಪಕ್ಷಿ ಕೂಗ್ತಾ ಇದೆ, ಅದು ಸೌಂಡ್ ತುಂಬ ಬರ್ತಾ ಇದೆ ನೋಡಿ. ನಾವು ನಮ್ಮೂರಲ್ಲಿ ಇದೇ ಥರ ತೊಗರಿಕಾಯಿನ ಕುದಿಸ್ಬಿಟ್ಟು ತಿಂತೀವಿ, ತುಂಬಾ ಟೈಮ್ ಪಾಸ್ ಆಗುತ್ತೆ.
ನಿಮ್ಮ ಮನೇಲಿ ಕೂಡ ಏನಾದರೂ ತೊಗರಿಕಾಯಿ ಇದ್ದರೆ ಇದೇ ಥರ ಕುದಿಸ್ಬಿಟ್ಟು ತಿನ್ನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಈಸಿಯಾಗಿ ಸೇವೆ ಮಾಡುವುದು ಹೇಗಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಮತ್ತು ವಿಡಿಯೋ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.